ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಏನಿದು ಬೆಳಗ್ಗೆನೇ ರೆಡಿಯಾಗಿದ್ದಾರೆ ಅಂತ ಅಂದ್ಕೊತಾ ಇದ್ದೀರಾ? ಹೌದು ಫ್ರೆಂಡ್ಸ್, ನಾನು ಬೆಳಗ್ಗೆನೇ ರೆಡಿಯಾಗಿದ್ದೀನಿ. ಯಾಕೆ ಏನು ಅಂತ ನಾನು ಖಂಡಿತ ಮುಂದೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ. ನಿಮ್ಗೇನು ಅನಿಸುತ್ತೆ ಈ ವಿಡಿಯೋ ನೋಡಿ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನೋಡಿ, ಇದು ಬುಧವಾರದ ವಿಡಿಯೋ ಫ್ರೆಂಡ್ಸ್, ಅಂದರೆ ಜೂನ್ ಹದಿನೆಂಟನೇ ತಾರೀಕಿನ ವಿಡಿಯೋ ಇದು. ಆಲ್ಮೋಸ್ಟ್ ಒಂದು ವಾರ ಆಗ್ತಾಯಿದೆ. ಇವಾಗ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಟ್ ನನಗೆ ಟೈಮ್ ಇರಲಿಲ್ಲ, ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಇರಲಿಲ್ಲ. ಅದಕ್ಕೋಸ್ಕರ ಜೂನ್ ಹದಿನೆಂಟನೇ ತಾರೀಕು ವಿಡಿಯೋನ ಇವತ್ತು ಆಲ್ಮೋಸ್ಟ್ ಒಂದು ವಾರ ಆದಮೇಲೆ ನಾನು ವಿಡಿಯೋನ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಅವತ್ತು ನಾನು ಹದಿನೆಂಟನೇ ತಾರೀಕು ಬೆಳಗ್ಗೆ ಬೇಗ ಎದ್ದಿದ್ದೆ. ಯಾಕೆಂದರೆ ತಿಂಡಿ ಎಲ್ಲ ಮಾಡಿಕೊಡ್ಬೇಕಾಗಿತ್ತು ನಮ್ಮ ಯಜಮಾನ್ರಿಗೆ, ಮನೇಲಿ ಎಲ್ರಿಗೂ ತಿಂಡಿ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಅವತ್ತು ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಎಲ್ಲ ತಿಂಡಿ ಮಾಡಿಕೊಟ್ಬಿಟ್ಟು, ಜೊತೆಗೆ ಅವಂಗೂ ನೀರೆಲ್ಲ ಕಾಯಿಸಿ ಸ್ನಾನ ಮಾಡಿಸ್ಬಿಟ್ಟು ಅವನು ರೆಡಿ ಆದರು. ನಮ್ಮ ಯಜಮಾನ್ರು ಎಲ್ಲರೂ ನಾನು ತಿಂಡಿ ಮಾಡಿ ಮನೆ ಕೆಲಸ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಅವರು ಎಲ್ಲರೂ ಸ್ನಾನ ಮುಗಿಸ್ಕೊಂಡಿದ್ರು. ಆಮೇಲೆ ನಾನು ಲಾಸ್ಟಲ್ಲಿ ಎಲ್ಲ ಕೆಲಸ ಮಾಡಿಕೊಂಡು ಆಮೇಲೆ ರೆಡಿ ಆಗ್ತಾಯಿದ್ದೀನಿ. ಆಮೇಲೆ ನಮ್ಮ ಯಜಮಾನ್ರು ಅಷ್ಟೇ, ನೀನು ಬೇಗ ಹೋಗಿರು, ನನಗೆ ಸ್ವಲ್ಪ ಬೇರೆ ಕೆಲಸ ಇದೆ, ಮುಹೂರ್ತದ ಟೈಮ್ಗೆ ನಾನು ಡೈರೆಕ್ಟಾಗಿ ಚರ್ಚ್ಗೆ ಬರ್ತೀನಿ, ನೀವು ಮುಂಚೆ ಹೋಗಿರಿ ಅಂತ ಹೇಳಿದ್ರು ನಮ್ಮ ಯಜಮಾನ್ರು. ಅದಕ್ಕೋಸ್ಕರ ಅವ್ವ ನಾನು ರೆಡಿ ಆಗ್ತಾಯಿದ್ದೀವಿ. ಅವ್ರಿಗೆಲ್ಲ ತಿಂಡಿ ಎಲ್ಲ ಮಾಡಿಕೊಟ್ಬಿಟ್ಟು, ಅವ್ರು ಬೇರೆ ಕೆಲಸ ಬಂದಿದ್ದರಿಂದ ಡೈರೆಕ್ಟ್ ಅವರು ಮುಹೂರ್ತದ ಟೈಮಿಗೆ ಬರ್ತಾರೆ. ನಾ ಅವ್ರದ್ರಲ್ಲಿ ಹೆಂಗೆ ಅಂದರೆ ಮಧ್ಯಾಹ್ನ ಇರುತ್ತೆ ಮುಹೂರ್ತಗಳೆಲ್ಲ. ನಾವು ಹೆಂಗೆ ಬೆಳಗ್ಗೆ ಮುಹೂರ್ತ ಮಾಡ್ತೀವಿ ಅಲ್ವಾ, ಅವ್ರು ಅದೇ ಥರ ಮಧ್ಯಾಹ್ನ ಮುಹೂರ್ತ ಇರುತ್ತೆ ಚರ್ಚಲ್ಲಿ. ಅದಕ್ಕೋಸ್ಕರ ಆವತ್ತು ಮೂರುವರೆಗೆ ಇದ್ದಿದ್ದು ಮುಹೂರ್ತ ಅವ್ರದ್ದು ತಾಳಿದ್ದು. ಹಾಗಾಗಿ ಸ್ವಲ್ಪ ನನಗೆ ಟೈಮ್ ಸಿಕ್ತು ಹೋಗೋದಕ್ಕೆ. ಆಮೇಲೆ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿ ರೆಡಿ ಆಗೋದಕ್ಕಾಗಲಿ ಸ್ವಲ್ಪ ಟೈಮ್ ಸಿಕ್ತು ಮಧ್ಯಾಹ್ನ ಮುಹೂರ್ತ ಆಗಿರೋದ್ರಿಂದ. ಅದಕ್ಕೋಸ್ಕರ ಫಸ್ಟ್ ಅವಂಗೆ ಎಲ್ಲರಿಗೂ ಅವ್ರ ಕೆಲಸಗಳೆಲ್ಲ ಮಾಡಿಕೊಟ್ಬಿಟ್ಟು ಲಾಸ್ಟಲ್ಲಿ ನಾನು ರೆಡಿ ಆಗ್ತಾಯಿದ್ದೀನಿ ನೋಡಿ. ಅಂದರೆ ಒಂದಿನ ಮುಂಚೆನೇ ಸೀರೆಗಳನ್ನು ಈ ಥರ ಹೆವಿ ಸೀರೆ ಉಡೋವಾಗ ಮುಂಚೆನೇ ನೆರಿಗೆ ಆಗಲಿ ಅಥವಾ ಸೆರಗು ಆಗಲಿ ಎಲ್ಲನೂ ಒಂದಿನ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡ್ರೆ ಕಷ್ಟ ಆಗೋದಿಲ್ಲ. ಬಟ್ ನನಗೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ರೆಡಿ ಮಾಡ್ಕೊಳಕ್ಕಾಗಿರಲಿಲ್ಲ. ಹಾಗಾಗಿ ಹಂಗೇ ರೆಡಿ ಆಗ್ತಾಯಿದ್ದೀನಿ ನಾನಿವಾಗ. ಜೊತೆಗೆ ಇನ್ನೊಂದು ಏನಾಗುತ್ತೆ ಅಂದರೆ ವೀಡಿಯೋಸ್ ಮಾಡ್ಕೊಳ್ಳೋದು ಕಷ್ಟ ಆಗ್ಬಿಡುತ್ತೆ. ನೋಡಿ, ಬಳೆಗಳು ಹಾಕ್ಕೊಂಡಿದ್ದೀನಿ ಕೈ ತುಂಬ. ಈ ಥರ ಕೈ ತುಂಬ ಬಳೆ ಹಾಕಿ ತುಂಬ ದಿನ ಆಗಿತ್ತು ನನಗೆ. ಫಂಕ್ಷನಲ್ಲಿ ಈ ಥರ ಕೈ ತುಂಬ ಬಳೆ ಹಾಕೋಕೆ ಇಷ್ಟನೇ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ ನಾನು ಕಮೆಂಟ್ ಮಾಡಿ ತಿಳಿಸಿ. ನೋಡ್ತಾ ಇರ್ಬೋದು, ತುಂಬ ಇಷ್ಟ ಫಂಕ್ಷನ್ಗಳಲ್ಲಿ ಈ ಥರ ಎಲ್ಲ ಕೈ ತುಂಬ ಬಳೆ ಇದ್ದರೆ. ಜೊತೆಗೆ ಗ್ರೀನ್ ಕಲರ್ ಬಳೆನೇ ತೊಗೊಂಡಿದ್ದೆ ನಾನು, ಸೀರೆಗೆ ಮ್ಯಾಚ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಅವತ್ತು ಬಳೆ ಶಾಸ್ತ್ರದ ದಿನ ಗ್ರೀನ್ ಕಲರ್ ಬಳೆನೇ ತೊಗೊಂಡಿದ್ದೆ ನಾನು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಬಳೆಗಳೆಲ್ಲ. ನಾನು ನೋಡಿ, ಈ ಥರ ರೆಡಿ ಆಗಿದ್ದೀನಿ. ಆಮೇಲೆ ಅವ್ವನೇ ಹೇಳ್ತಾ ಇತ್ತು, ತುಂಬ ಲೇಟ್ ಆಯಿತು, ರೆಡಿ ಆಗು ಬೇಗ ಹೋಗೋಣ ಅಂತ ಅವ್ವನೂ ಹೇಳ್ತಾಯಿದ್ರು ಫ್ರೆಂಡ್ಸ್. ಬಟ್ ಎಲ್ಲ ಕೆಲಸ ಒಬ್ಬರೇ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಲೇಟ್ ಆಗ್ತಾಯಿತ್ತು. ಯಾಕೆಂದರೆ ವೀಡಿಯೋಸ್ ಮಾಡ್ಕೋಬೇಕಾಗಿತ್ತು. ಅಂದರೆ ಇವಾಗ ನಾವು ಯೂಟ್ಯೂಬ್ಗೆ ಹಾಕ್ತೀವಿ ಅಂದರೆ ವೀಡಿಯೋಸ್ ಕೂಡ ಬೇಕು, ಫೋಟೋಸ್ ಕೂಡ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ವೀಡಿಯೋಸು ಸ್ವಲ್ಪ ಫೋಟೋಸ್ ಎಲ್ಲ ಮಾಡ್ಕೋತಾ ಇದ್ದೆ. ಅದಕ್ಕೆ ಅವ್ವ ಇನ್ನೂ ಎಷ್ಟೊತ್ತು ಮಾಡ್ತೀಯ ನೀನು, ಮನೇಲಿ ದೊಡ್ಡವರಿದ್ದರೆ ಗೊತ್ತಲ್ವ, ಎಷ್ಟೊತ್ತು ಮಾಡ್ಕೊತೀಯ, ಲೇಟ್ ಆಗುತ್ತೆ, ಹೋಗೋಣ, ಟೈಮ್ ಆಗುತ್ತೆ ಅಂತ ಹೇಳ್ತಾನೆ ಇತ್ತು ಅವ್ವ. ಬಟ್ ವೀಡಿಯೋಸು ಇದು ಮಾಡ್ಕೋಬೇಕು ಅಂತ ಹೇಳಿದ್ರೆ ಸ್ವಲ್ಪ ಟೈಮ್, ಅದು ಟೈಮ್ ಪಾಸ್ ಆಗೋದು ಗೊತ್ತಾಗೋದಿಲ್ಲ. ವೀಡಿಯೋಸ್ಗಳು ಫೋಟೋಸ್ ಎಲ್ಲ ಮಾಡೋವಾಗ ಟೈಮ್ ಹೋಗೋದು ಕೂಡ ಗೊತ್ತಾಗೋದಿಲ್ಲ. ಬಟ್ ನಮ್ಮವ್ವ ಹೇಳ್ತಾನೆ ಇತ್ತು, ಟೈಮ್ ಆಗೋಗುತ್ತೆ, ಬೇಗ ರೆಡಿಯಾಗು, ಬೇಗ ರೆಡಿಯಾಗು ಅಂತ ಹೇಳ್ತಾನೆ ಇತ್ತು ಅವ್ವ. ಸರಿ ಆಯಿತು ಅಂತಂದು ಹೇಳ್ಬಿಟ್ಟು ನಾನು ಕೂಡ ಆದಷ್ಟು ಬೇಗನೆ ರೆಡಿ ಆಗೋದಕ್ಕೆ ಟ್ರೈ ಮಾಡ್ತಾಯಿದ್ದೆ. ಜೊತೆಗೆ ಒಂದಷ್ಟು ಫೋಟೋಸ್ ಬೇಕಾಗಿತ್ತು, ವೀಡಿಯೋಸ್ ಬೇಕಾಗಿತ್ತು ಅಂತಂದು ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಅಂದರೆ ಯೂಟ್ಯೂಬ್ ಮಾಡೋರಿಗೆ ಹಂಗೇನೆ ಅಲ್ವಾ, ಯೂಟ್ಯೂಬ್ ಮಾಡೋರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಯಾವ ಥರ ಅದು ಟೈಮ್ ಹೋಗೋದು ಗೊತ್ತಾಗೋದಿಲ್ಲ. ಕ್ಯಾಮ್ರಾ ಎಲ್ಲ ಸೆಟ್ ಮಾಡ್ಕೋಬೇಕು, ವೀಡಿಯೋ ಮಾಡ್ಕೋಬೇಕು, ಆ ಥರ ಟೈಮ್ ಹೋಗೋದು ಗೊತ್ತಾಗೋದಿಲ್ಲ. ಕೊನೆಗೆ ಈ ಥರ ರೆಡಿ ಆಗಿದ್ದೀನಿ ನೋಡಿ. ಜೊತೆಗೆ ಈ ಸೀರೆನ ಕಾವೇರಕ್ಕ ಅವರೇ ನನಗೆ ಮದುವೆಗೆ ಅಂತ ಗಿಫ್ಟ್ ಕೊಟ್ಟಿರೋ ಸೀರೆ ಇದು. ನಾನೇ ಬ್ಲೌಸ್ ಕೂಡ ಸ್ಟಿಚ್ ಮಾಡ್ಕೊಂಡಿರೋದು. ಎರಡು ಸೀರೆ ಕೊಡಿಸಿದ್ದಾರೆ, ಅದರಲ್ಲಿ ಇದೊಂದು ಸೀರೆ ನಾನೇ ಕೂಡ ಇದನ್ನು ಸ್ಟಿಚ್ ಮಾಡ್ಕೊಂಡಿದ್ದೀನಿ ನೋಡಿ. ಫೈನಲಾಗಿ ಈ ಥರ ರೆಡಿಯಾಗಿದ್ದೀನಿ. ಸ್ವಲ್ಪ ಹೆವಿ ಇದ್ದಿದ್ದರಿಂದ ಸೀರೆ ಉಡೋದು ಸ್ವಲ್ಪ ಕಷ್ಟ ಆಯಿತು. ಸ್ವಲ್ಪ ಹೆವಿ ಇದೆ ಇದು ಸೀರೆ, ಅದಕ್ಕೋಸ್ಕರ ಸ್ವಲ್ಪ ಉಡೋದು ಕಷ್ಟ ಆಯಿತು ನನಗೆ. ನೋಡಿ, ಕೊನೆಗೆ ರೆಡಿ ಆಗಿದ್ದೀನಿ ನಾನು. ಕೊನೆಗೆ ಫೈನಲಾಗಿ ರೆಡಿ ಆಗಿದ್ದೀನಿ ಫ್ರೆಂಡ್ಸ್ ನಾನು. ಆಮೇಲೆ ಅವ್ವನು ತುಂಬ ಲೇಟ್ ಮಾಡ್ತಿದ್ಯಾ ಅಂತ ಹೇಳ್ತಾನೆ ಇದ್ದರು. ಆಮೇಲೆ ವೀಡಿಯೋಸು ಫೋಟೋಸ್ ಎಲ್ಲ ತೊಗೋತಾ ಇದ್ನಲ್ಲ ನಾನು, ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ ಏನಕ್ಕೆ ಇದೆಲ್ಲ ತೊಗೋತೀಯಾ, ಅವ್ರಿಗೆ ಗೊತ್ತಾಗೋದಿಲ್ಲ. ನಾನು ಅದೆಲ್ಲ ತೊಗೊಂಡು ಯೂಟ್ಯೂಬಲ್ಲಿ ವೀಡಿಯೋಸು ಫೋಟೋಸು ಅಂತ ನೋಡಿದಾಗ ತೋರಿಸಿದ್ರೆ ನೋಡ್ತಾರೆ ಅಷ್ಟೇ. ಬಟ್ ಈ ಥರ ಎಲ್ಲ ನಾವು ವೀಡಿಯೋಸ್ ಎಲ್ಲ ಮಾಡ್ತೀವಿ ಹಾಕ್ತೀವಿ ಅಂದರೆ ಅವ್ರಿಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರನೇ ಹೇಳ್ತಾರೆ, ಏನಕ್ಕೆ ಇದೆಲ್ಲ ಮಾಡ್ಕೊತಿದ್ಯಾ, ಎಷ್ಟೊತ್ತಾಗುತ್ತೆ, ಲೇಟಾಗುತ್ತೆ ಇದೆಲ್ಲ ಮಾಡಿಕೊಂಡ್ರೆ ಅಂದರೆ ದೊಡ್ಡವ್ರಿಗೆ ಅದೆಲ್ಲ ಗೊತ್ತಾಗೋದಿಲ್ವಲ್ಲ, ಹಾಗಾಗಿ ಅವ್ರು ಕೇಳ್ತಾಯಿದ್ರು. ಬಟ್ ಆಯಿತು ಬಿಡು, ನಾನು ಬೇಗ ರೆಡಿ ಆಗ್ತೀನಿ ಅಂತಂದು ಹೇಳ್ಬಿಟ್ಟು ರೆಡಿ ಆದೆ. ಅಷ್ಟರಲ್ಲಿ ಅವ್ವನ್ನ ನಮ್ಮ ಯಜಮಾನ್ರು, ಅಂದರೆ ನಮ್ಮ ಮನೆಯಿಂದ ಸ್ವಲ್ಪ ದೂರ ಆಗುತ್ತೆ, ಅವ್ವ ಅಷ್ಟು ದೂರ ನಡ್ಕೊಂಡು ಹೋಗೋಕ್ಕಾಗೋದಿಲ್ಲ. ಅದಕ್ಕೆ ನಮ್ಮ ಯಜಮಾನ್ರು ಸರಿ ನೀನು ರೆಡಿ ಆಗ್ತಿರೋ ಅಷ್ಟರಲ್ಲಿ ಅವ್ವನ್ನ ಕರ್ಕೊಂಡೋಗಿ ಕಾವೇರಕ್ಕ ಅವ್ರ ಮನೆಗೆ ಬಿಟ್ಟು ಬರ್ತೀನಿ, ಆಮೇಲೆ ಬಂದು ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತಂದು ಹೇಳ್ಬಿಟ್ಟು ಅವ್ವನ್ನ ಕರ್ಕೊಂಡು ಗಾಡೀಲಿ ಹೋಗಿದ್ದಾರೆ ನಮ್ಮ ಯಜಮಾನ್ರು ಬಿಟ್ಟು ಬರೋಕ್ಕೆ ಅಂತ. ಅಷ್ಟರಲ್ಲಿ ನಾನು ಕೂಡ ಬ್ಯಾಗೆಲ್ಲ ರೆಡಿ ಮಾಡಿಕೊಂಡೆ ಹೊರಡೋಣ ಅಂತಂದು ಹೇಳ್ಬಿಟ್ಟು. ಆಮೇಲೆ ಬಂದರು ಅವರು. ಬಂದ್ಬಿಟ್ಟು ನನ್ನನ್ನು ಗಾಡೀಲಿ ಕರ್ಕೊಂಡೋಗಿ ಕಾವೇರಕ್ಕ ಅವ್ರ ಮನೆ ಹತ್ರ ಬಿಟ್ಟು ಬಂದರು. ನಾನು ಕಾವೇರಕ್ಕ ಅವ್ರ ಮನೆ ಹತ್ರ ಹೋಗೋ ಅಷ್ಟರಲ್ಲಿ ಅವರೂ ನೋಡಿ, ನಾನು ಕಾವೇರಕ್ಕ ಅವ್ರ ಮನೆ ಬಂದಿದ್ದೀನಿ, ಬರೋ ಅಷ್ಟರಲ್ಲಿ ಎಲ್ಲರೂ ರೆಡಿಯಾಗಿ ಕೂತಿದ್ರು.
ನೋಡ್ತಾ ಇರ್ಬೋದು ನೀವು, ಎಲ್ಲರೂ ರೆಡಿಯಾಗಿದ್ದಾರೆ. ನಾನು ಬರೋ ಅಷ್ಟರಲ್ಲಿ ನಂದೇ ಲೇಟ್ ಆಯಿತು ಅನಿಸುತ್ತೆ ಸ್ವಲ್ಪ, ಯಾಕೆಂದರೆ ಮನೆ ಕೆಲಸ ಎಲ್ಲ ಮಾಡಿಕೊಂಡು ನಾನು ರೆಡಿಯಾಗಿ ಹೋಗಿದ್ದೆ ಲೇಟಾಗಿ. ಅಷ್ಟರಲ್ಲಿ ಅವರೆಲ್ಲ ರೆಡಿ ಆಗಿಬಿಟ್ಟು ಚೌಟ್ರಿಗೆ ಹೊರಡೋಕ್ಕೆ ಅಂತಂದು ಹೇಳ್ಬಿಟ್ಟು ಕೂತಿದ್ರು. ಅದೇ ಟೈಮ್ಗೆ ನಾನು ಕೂಡ ಜಾಯ್ನ್ ಆದೆ. ನೋಡ್ತಾ ಇರ್ಬೋದು, ಎಲ್ಲರೂ ರೆಡಿಯಾಗಿದ್ದೀವಿ. ಸೊ ಇಲ್ಲಿಂದ ಹೊರಡಬೇಕು ಇವಾಗ. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಇನ್ನೂ ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇವರೇ ಮದುವೆ ಗಂಡು ರಿಚರ್ಡ್ ಅಂತ. ರಿಚ್ ಕೂಡ ರೆಡಿಯಾಗಿದ್ದರು ಹೊರಡೋಕ್ಕೆ. ಎಲ್ಲರೂ ರೆಡಿಯಾಗಿದ್ದೀವಿ. ನೋಡಿ, ಮೇರಿ ಅಕ್ಕ, ಕಾವೇರಿ ಅಕ್ಕ ಇಬ್ಬರು ರೆಡಿಯಾಗಿದ್ದಾರೆ. ಅಂದರೆ ರಾಹುಕಾಲ ಬರೋ ಅಷ್ಟರಲ್ಲಿ ಎಲ್ಲರೂ ಹೊರಡೋಣ ಅಂದ್ಬಿಟ್ಟು ರೆಡಿ ಆಗ್ತಾ ಇರೋದು. ನೋಡಿ, ಚಿನ್ರಾಜಣ್ಣ, ಕಾವೇರಕ್ಕ, ಇವ್ರ ಮಗನೇ ರಿಚ್ಚು. ಇಪ್ಪತ್ತು ವರ್ಷದಿಂದನೂ ಫ್ರೆಂಡ್ಶಿಪ್ ನಮ್ಮದು. ಅಂದರೆ ಸ್ವಂತ ಒಂಥರ ಫ್ರೆಂಡ್ಶಿಪ್ ಅನ್ನೋದಕ್ಕಿಂತ ಒಂದು ತವ್ರ ಮನೆ ಥರ ಅಂತ ಹೇಳ್ಬೋದು ನನಗೆ. ನೋಡಿ, ಇವ್ರು ದೊಡ್ಡವರು, ಕಾವೇರಕ್ಕ ಅವ್ರಿಗೆ ದೊಡ್ಡಕ್ಕ ಅವರು, ಶಾಂತಕ್ಕ ಅಂತ. ಅವರೆಲ್ಲರೂ ಅಷ್ಟೇ ಫ್ರೆಂಡ್ಸ್, ನನ್ನನ್ನು ಮನೆ ಮಗಳ ಥರನೇ ನೋಡ್ಕೋತಾರೆ. ಕಾವ್ಯ ಇವರಿಬ್ರು ಶಾಂತಕ್ಕ ಅವ್ರ ಮಗಳು, ಕಾವೇರಕ್ಕ ಅವ್ರ ಅಕ್ಕರ ಮಕ್ಕಳು ಇವರಿಬ್ಬರು. ಎಲ್ಲರೂ ರೆಡಿಯಾಗಿದ್ದಾರೆ. ಊರಿಂದ ಬಂದಿದ್ದರು ಎಲ್ಲರೂ, ಅವ್ರು ಕೂಡ ರೆಡಿಯಾಗಿದ್ದಾರೆ ಚೌಟ್ರಿಗೆ ಬರೋಕ್ಕೆ. ಎಲ್ಲರೂ ರೆಡಿಯಾಗಿದ್ದೀವಿ ಮನೇಲಿ. ಅಂದರೆ ಆಮೇಲೆ ಬರೋರು ಸ್ವಲ್ಪ ಲೇಟಾಗಿ ಬರ್ತಾರೆ, ಬಟ್ ನಾವು ಸ್ವಲ್ಪ ಬೇಗ ಹೋಗೋಣ ಅಂತಂದು ಹೇಳ್ಬಿಟ್ಟು ರೆಡಿಯಾಗಿದ್ದೀವಿ. ಮುಹೂರ್ತಕ್ಕಿನ್ನೂ ತುಂಬ ಟೈಮ್ ಇತ್ತು. ಮನೆಯವ್ರು ಮಾತ್ರನೇ ಹೋಗ್ತಾಯಿದ್ದೀವಿ ಬೇಗ, ಇನ್ನು ಉಳಿದಿರೋರೆಲ್ಲ ಮುಹೂರ್ತದ ಟೈಮಿಗೆ ಬರ್ತಾರೆ. ನೋಡಿ, ಇವಾಗ ಮನೆಯಿಂದ ಹೊರಡ್ತಾ ಇದ್ದೀವಿ ಎಲ್ಲರೂ. ಹೌದು ನೋಡಿ. ಸೊ ಎಲ್ಲ ಹೊರಡೋದಕ್ಕೆ ರೆಡಿ ಆಗಿದ್ದೀವಿ. ಇಲ್ಲಿಂದ ಇಲ್ಲಿಂದ ಚೌಟ್ರಿಗೆ ಹೋಗಿ ಚೌಟ್ರಿಯಿಂದ ಮತ್ತೆ ಚರ್ಚಿಗೆ ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ಬೇಗ ಹೊರಡ್ತಾ ಇದ್ದೀವಿ. ಇನ್ನು ತುಂಬಾ ಟೈಮು ಇತ್ತು, ಬಟ್ ರಾಹುಕಾಲ ಬರೋದ್ರೊಳಗಡೆ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿ ಹೊರಟಿದ್ದೀವಿ ಎಲ್ಲರೂ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಇದೇ ಥರ ಸಪೋರ್ಟ್ ಮಾಡಿ ಎಲ್ಲ ವೀಡಿಯೋಸ್ಗೂ. ನಿಮ್ಗೆ ಏನು ಅನಿಸುತ್ತೆ ಈ ವಿಡಿಯೋಯಿಂದ ಅಂತ, ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸುತ್ತೆ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. So thank you friends, thank you so much.